Welcome to Mananda Panchal YouTube channel. Good morning friends. ನೋಡಿ, ಮನೇನ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವತ್ತು ಮನೇಲಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಇನ್ನು ಪೂಜೆ ಮಾಡಬೇಕು, ಪೂಜೆನೂ ಮಾಡಿಲ್ಲ. ಯಜಮಾನ್ರು ಊರಿಗೆ ಹೋಗಿದ್ದಾರೆ. ಚೆನ್ನಾಗಿ ನಿದ್ದೆ ಹೊಡೆದಿದ್ದೀನಿ, ಇವಾಗ ಎದ್ದಿದ್ದೀನಿ. ಬನ್ನಿ, ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ಇವಾಗ ನೋಡಿ, ಎಲ್ಲ ಕೆಲಸ ಆಯಿತು. ಕ ಪಾತ್ರೆ, ಕಸ, ಮನೆ ಎಲ್ಲ ಕ್ಲೀನಾಗಿ ಆಯಿತು. ಪೂಜೆನೂ ಮಾಡಿದ್ದೀನಿ ನೋಡಿ, ಸಿಂಪಲಾಗಿ ಮಾಡಿದ್ದೀನಿ. ಅವ್ರ ಥರ ನಂಗೆ ಮಾಡೋಕ್ಕೆ ಬರಲ್ಲ ಪೂಜೆನ. ಸೊ ಇನ್ನು ನಾಷ್ಟ ಮಾಡ್ಕೋಬೇಕು, ನಾಷ್ಟ ಮಾಡಿಲ್ಲ ಇನ್ನು. ಏನು ನಾಷ್ಟ ಮಾಡ್ಕೋಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ಮಂಡಕ್ಕಿ ಒಗ್ಗರಣೆ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ. ಟೈಮ್ ನೋಡಿ, ಟೈಮ್ ನೋಡಿ ಹನ್ನೆರಡುವರೆ ಆಗ್ತದೆ. ಇವಾಗ ನಾಷ್ಟ ಮಾಡ್ಕೊಂಡು ತಿನ್ನಬೇಕು. ಇವತ್ತು ನೋಡಿ ಎಲ್ಲ ಕೆಲಸ ಲೇಟಾಗಿ ಆಯಿತು, ಯಾಕಂದರೆ ಎಂಟು ಗಂಟೆಗೆ ಎದ್ದಿದ್ದೀನಿ. ನನ್ನ ಕೆಲಸನೂ ರಜೆ, ಮತ್ತು ಯಜಮಾನ್ರು ಊರಿಗೆ ಹೋಗಿದ್ದಾರೆ. ಸೊ ಯಾರು ಡಿಸ್ಟರ್ಬ್ ಮಾಡೋರು ಯಾರಿಲ್ಲ ಅಂತ ಆರಾಮ್ಸೆ ಮಲ್ಕೊಂಡಿದ್ದೀನಿ. ಲೇಟಾಗಿ ಎದ್ದು ಎಲ್ಲ ಕೆಲಸ ಇವಾಗ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ನಾಷ್ಟಕ್ಕೆ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೆ ಕೂಡ. ಒಗ್ಗರಣೆ ಮಾಡ್ತಾಯಿದ್ದೀನಿ ನೋಡಿ. ಯಾಕೋ ಏನೋ ಬೆನ್ನು ಹಿಡ್ಕೊಂಡ್ಬಿಟ್ಟಿದೆ, ಚೆನ್ನಾಗಿ ನಿದ್ದೆ ಹೋಗಿದ್ದಕ್ಕೇನೋ ತುಂಬ ನೋವ್ತಾ ಇದೆ ಬೆನ್ನು. ಆಮೇಲೆ ಮಾತ್ರೆ ತೊಗೊಂಬರ್ತೀನಿ. ಹಾಂ, ಅದಕ್ಕೋಸ್ಕರ ನಾಷ್ಟ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ನಾನು ನಾಷ್ಟಕ್ಕೆ ಬಜ್ಜಿ ಮಾಡ್ಕೊಂಡಿದ್ದೀನಿ ಮತ್ತು ಒಗ್ಗರಣೆ ಸುಸಲ ಮಾಡ್ಕೊಂಡಿದ್ದೀನಿ ನೋಡಿರಿ. ಟೈಮ್ ಎಷ್ಟಾಗಿದೆ ನೋಡಿ. ಟೈಮ್ ನೋಡಿರಿ, ಒಂದು ಗಂಟೆ ಆಗಕ್ಕೆ ಬಂದಿದೆ. ಕೆಲ್ಸಕ್ಕೆ ಹೋಗಂಗಿದ್ರೆ ಬೆಳಗ್ಗೆನೇ ಎಂಟೂವರೆಗೆಲ್ಲ ಅಡುಗೆ ಆಗುತ್ತೆ. ಮನೇಲಿದ್ದರೆ ಈ ಥರ ಸೋಂಬೇರಿ ಮಾಡ್ತೀನಿ. ಬನ್ನಿ, ಇವಾಗ ನಾಷ್ಟ ಮಾಡ್ತಾಯಿದ್ದೀನಿ. ಊಟ ಮಾಡೋ ಟೈಮಲ್ಲಿ ಬನ್ನಿ ನಾಷ್ಟ ಮಾಡೋಣ. ತುಂಬ ಚೆನ್ನಾಗಿದೆ ಇದು. ಸು ಒಗ್ಗರಣೆ ಸುಶೀಲಾಗೆ ಬಜ್ಜಿ ಕಾಂಬಿನೇಷನ್ ಸಕ್ಕತ್ತಾಗಿರುತ್ತೆ. ಹೇಗಿದೆ ನೋಡೋಣ. ಸಕ್ಕತ್ತಾಗಿದೆ, ಮತ್ತೆ ಬಂದಿದೆ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬೇಕು ನನಗೆ. ಮದುವೆ ವಿಡಿಯೋ, ಮದುವೆಗೆ ಹೋಗಿದ್ನಲ್ರಿ, ಮದುವೆ ವಿಡಿಯೋ ತಗೊಂಡಿದ್ದೆ. ಅದು ಯಾಕೋ ಆಟೋಮೆಟಿಕ್ ಡಿಲೀಟ್ ಆಗಿದೆ, ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದ್ದೀನಿ, ಅದನ್ನೇ ಹಾಕ್ತಿದ್ದೀನಿ ನೋಡಿ. ಹಾಗೆ ನೋಡಿ, ಇದು ಬಟ್ಟೆ ಮಡಚ್ಬೇಕು. ಬಟ್ಟೆ ಮಡಚಿ ಮತ್ತೆ ಸಿಗ್ತೀನಿ ನಿಮಗೆ. ದೊಡ್ಡಮ್ಮ ಗುಡಿಗೆ ಬಂದಿದ್ರು ನೋಡ್ರಿ ಸಾಯಂಕಾಲ. ಯಾಕೋ ಮನೇಲಿ ಕುತ್ಕೊಂಡು ಬೇಜಾರಾಗ್ತಾಯಿತ್ತು. ಭಯ ಬಿದ್ದರೆ ತಾಯ್ತ ಕಟ್ತಾರೆ, ನಿಂಬೆಹಣ್ಣು ಕೊಡ್ತಾರೆ. ಬನ್ನಿ.